ಫಾರ್ ಎಕ್ಸಾಂಪಲ್, ಬಸವ ಕಲ್ಯಾಣದ ನಮ್ಮ AC ಅವ್ರ ನೇತೃತ್ವದ ಸಭಾಭವನದ ನಮ್ಮಲ್ಲಿ 6,000 ಜನ ಕೂಡ್ತಾರೆ. 6,000 ಜನದೊಳಗೆ 5,000 ಮಕ್ಕಳಿಗೆ ಸೇರಿಸ್ತಾರೆ ಅಲ್ಲಿ ಒಂದು ಸಂಡೇ ಅಥವಾ ಒಂದು ಸಾಟರ್ಡೆ. 5,000 ಮಕ್ಕಳು ಬರಬೇಕು, 1,000 ಟೀಚರ್ಸ್ ಬರಬೇಕು. ತಾವು ಮೊದಲೇ ಅನೌನ್ಸ್ ಮಾಡಬೇಕು, ಅಲ್ಲಿ ಫಸ್ಟ್ ಎಕ್ಸ್ಪರ್ಟ್ ಬಂದಾರೆ ಮಂಗಳೂರಿನಿಂದ, ಮೈಸೂರಿನಿಂದ, ಉಡುಪಿಲಿಂದ, ಅವ್ರು ನಾವು ಹೆಂಗೆ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ನಮಗೆ ಕಲ್ಸ್ಲಕ್ಕೆ ಬಂದಾರ ಅಂತೇಳಿ ಮೊದಲೇ ಅನೌನ್ಸ್ ಮಾಡಬೇಕು. ನಾವು ಅವ್ರಲಿಂದ ಕೇಳಬೇಕು, ನಾವು ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಬೇಕು. ನಾವು ಎದ್ರದೊಳಗೂ ಕಡಿಮೆ ಇಲ್ಲ, ಯಾವ ಮಕ್ಕಳು ದಡ್ಡಿಲ್ಲ, ನಾವು ಕಲ್ಸಲಾಗಿದೆ ಅವ್ರಿಗೆ, ನಾವು ಕಲ್ಸಲ್ಲಿ ಫೇಲ್ ಆಲತ್ತಿದ್ದೇವೆ, ಅದ್ರ ಸಲುವಾಗಿ ಕರಿಬೇಕು. ಅವ್ರು ಕಲ್ಸೋದ್ಕಿಂತ ಮೊದಲು DC, CO, ನಾವು ನೀವು ಎಲ್ಲರೂ ಕುಂತು ನಾವು ಯಾರಿಗೆ ನೀವು ಒಬ್ರಿಗೆ ಆ ಟೀಚರ್ ಲಿಸ್ಟ್ ಇರ್ತದೆ ನಿಮ್ಮ ಕಡೆ, ಮ್ಯಾಥಮೆಟಿಕ್ಸ್ ಟೀಚರ್ ಯಾರಿದೆಪ್ಪ PUCದವನಿ, ಬಾ ಕ್ಯಾಲ್ಕುಲಸ್ ಹೇಳು, ನಾವೆಲ್ಲ ಕೇಳ್ತೀವಿ ಹೆಂಗೆ ಕಲಿಸ್ತೀವಿ. ಮ್ಯಾಥಮೆಟಿಕ್ಸ್ ಟೀಚರ್ ಹೈಸ್ಕೂಲ್ದಾಗ ಅದು ಯಾವುದೇ ಒಂದು ನೀವೇ ಚೂಸ್ ಮಾಡ್ರಿ, ಯಾವುದೇ ಒಂದು ಪಾಠ ನೀ ನಮಗೆ ಕಲಿಸ್, ನಾವು ಕೇಳ್ತೀವಿ. ಇಂಗ್ಲೀಷ್ ಒಂದು ಪಾಠ ಮಾಡು, ಇವನಿಗೆ ಅಂತ ನಾವು ಹೇಳೋದಿಲ್ಲ ಅಲ್ಲಿ, ಅವ್ರಿಗೆ ಯಾರಿಗೆ ನೀವು ಅವ್ನಿಗೆ ಗೊತ್ತಿಲ್ಲ ನಾ ಪಾಠ ಮಾಡೋದು ಅಂತ ಹೇಳಿ. ಬಟ್ ಅಲ್ಲಿ ಬರೋರು ನಾವು ಎಲ್ಲರೂ DC, CO, district incharge minister ಎದುರು ನಾವು ಕುಂತು ಪಾಠ ಮಾಡಬೇಕಾಗ್ಯದ ಅಂತ ಹೇಳೋರಿಗೆ 15 ದಿವಸ ಮೊದಲೇ ಹೋಗ್ಬೇಕು. ಸರ್, ನಮ್ಮ ಕಡೆ ಶಿಕ್ಷಕರು, ನಾನು ಶಿಕ್ಷಕನ ಕೆಲಸ ಮಾಡೀನಿ ಸರ್, ನಮ್ಮ ಟೀಚರ್ಸ್ ಯಾರೂ ಓದಿ ಹೋಗಿ ಪಾಠ ಮಾಡ್ತಾ ಇಲ್ಲ. ಈಗ ಹೆಂಗವ ಅಂದ್ರೆ ಸಬ್ಜೆಕ್ಟ್ಗಳು ಮೊದಲು ಇದ್ದಂಗಿಲ್ಲ ಸರ್. ಮೊದಲು ಭಾಳ ನಾವು ನೀವು ಓದೋ ಕಾಲಕ್ಕೆ ಭಾಳ ಇದು ಸರಳ ಇರ್ತೀವಲ್ಲ ನಾವು. ನಾಳೆಗೆ ಪರೀಕ್ಷೆ ಅದ.
Uttar Karnatakanews, ಇದು ಕನ್ನಡದ ಉಸಿರು.